Hi guys, welcome back to my YouTube channel. ವ್ಲಾಗ್ನ ಇವತ್ತು ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಏನು ಅಂತ ಆಲ್ರೆಡಿ ಎಲ್ಲರೂ ತಮ್ಮಲ್ಲಿ ನೋಡಿರ್ತೀರ. ಸೊ ಲೇಟ್ ಮಾಡೋದಕ್ಕೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮಪ್ಪ ಕಾಲ್ ಮಾಡಿತ್ತು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ರೆಡಿಯಾಗಿರಿ ಅಂತ. ಸೊ ನಾನು ರೆಡಿಯಾಗಿದ್ದೀನಿ, ಇನ್ನು ನಮ್ಮಮ್ಮ ರೆಡಿ ಆಗಬೇಕು. ನಮ್ಮಮ್ಮ ರೆಡಿ ಆದಮೇಲೆ ನಮ್ಮಪ್ಪ ಬಂದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಕ್ಕೊಂಡು ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಬಿಡೋಣ ಬನ್ನಿ. ನಮ್ಮಪ್ಪ ಫೋನ್ ನೋಡ್ಕೊಂಡು ಕೂತಾಯ್ತು, ನಾವು ಆಚೆ ಬರಲಿ ಅಂತ. ಯಾರಪ್ಪ ಹೋಗೋಣ. ಅಮ್ಮ ಬೀಗ ಹಾಕೊಂಡು ಇವಾಗ ಗೊತ್ತಾಯ್ತು. ನಮ್ಮ ಮನೆ ಲಾಕು ಈ ಥರ ನಂಬರ್ಸ್ ಓಪನ್ ಮಾಡೋದು. ನಮ್ಮ ಅಮ್ಮ ಬುದ್ಧಿವಂತೆ ಏನು ಮಾಡಿತ್ತು ಅಂತಂದರೆ, ನಮ್ಮ ಲಾಕ್ ನಂಬರ್ನ ಗೋಡೆ ಮೇಲೆ ಬರೆದುಬಿಟ್ಟು ಬಂದಿತ್ತು ಇರ್ತದೆ ಅಂತ. ಕಳ್ಳರು ಬಂದರೆ ಈಸಿಯಾಗಿ ಆರಾಮಾಗಿ ಲಾಕ್ ನೋಡ್ಕೊಂಡು ತಕೊಂಡು ಹೋಗ್ಬೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ನಾವೇ ಫಸ್ಟ್ ಹೋಗ್ಬೇಕು, ಲೇಡೀಸ್ ಫಸ್ಟ್ ಬೇಕಲ್ಲ, ಅದಕ್ಕೆ ನಮ್ಮಪ್ಪ. ಇವಾಗ ಹೋಗ್ತಾ ಇದೀವಿ. ನಮ್ಮಮ್ಮ ಹಾಗೆ ಹೇಳ್ಕೊಂಡು ಹೋಗ್ಬಿಡ್ತು. ನಿಂತ್ಕೊಮ್ಮ, ನಾವು ಬರ್ತೀವಿ. ನಮ್ಮಪ್ಪ ಇಲ್ಲೂ ಫೋನ್ ನೋಡ್ಕೊಂಡ್ ಬರ್ಬೇಕು.
ಅವ್ರವ್ರ ಇಷ್ಟ ಅಪ್ಪ ಅದು.
ಅವ್ರವ್ರ ಇಷ್ಟ ಅಲ್ಲ, ಮೆಷಿನರಿ ಪದಾರ್ಥ ಓಡ್ತಾ ಇದ್ರೆ ಚೆನ್ನಾಗಿರ್ತದೆ. ನಿಂತು ಹೋದ್ರೆ ತುಕ್ಕಿಡ್ದಂಗೆ ಆಯ್ತದೆ. ನಿಂತಂಗೆ ಇದ್ರೆ ಮನುಷ್ಯನೂ ಅಷ್ಟೇ, ಕೂತಂಗೆ ಇದ್ರೆ ನೂರಾರು ನೂರಾರು ರೋಗ ಬರ್ತವೆ. ಓಡಾಡ್ಕೊಂಡು ಆಕ್ಟಿವ್ ಆಗಿದ್ರೆ ಯಾವ ರೋಗನೂ ಬರೋಕ್ಕಿಲ್ಲ ಹಂಗೆ.
ಹೌದಾ?
ನೋಡು, ಕೊಂಬ್ ನೋಡು. ನನ್ನ ತಮ್ಮ ಈ ವಾಲಿಬಾಲ್ ಗ್ರೌಂಡಲ್ಲಿ ಆಟ ಆಡ್ತಾನೆ, ಆದರೆ ಕಾಣ್ತಾ ಇಲ್ಲ, ಎಲ್ಲವನ್ನೋ ಏನೋ.
ಆದಿತ್ಯಾಯ ವಿದ್ಮಹೇ
ಮಾರ್ತಾಂಡಾಯ ಧೀಮಹಿ
ಮಾರ್ತಂಡಾಯ ಧೀಮಹಿ ತನೋಹ ಸೂರ್ಯಃ ಪ್ರಚೋದಯಾತ್.
ತನ್ನೋಹ ಸೂರ್ಯ ಪ್ರಚೋದಯಾತ್.
ಇದ್ಯಾಕೆ?
ಸೂರ್ಯನಿಗೆ ನಮಸ್ಕಾರ ಮಾಡೋದು.
ಸೂರ್ಯಂಗೆ ನಮಸ್ಕಾರ ಮಾಡೋದು ಈ ಮಂತ್ರ. ಮಂತ್ರನಾ ಇದು?
ಹ್ಮ್.
ಅಲ್ಲಿ ಹಿಂದೆ ರೋಡ್ ಮಾಡ್ತವ್ರೆ. ಶ್ರೀರಂಗಪಟ್ಟಣ ಟು ಕುಶಾಲನಗರ ಅಲ್ವಾ? ಕುಶಾಲನಗರ. ಇವಾಗ ಹಂಗೆ ಹೋಗ್ಬೋದು, ಆದ್ರೆ ಟೋಲ್ ಕಟ್ಕೊಂಡು ಹೋಗ್ಬೇಕಂತೆ ಅಲ್ವಪ್ಪ?
ಟೋಲ್ ಕಟ್
ಬೇಡ, ನಾವ್ ಇದೇ ರೋಡಲ್ಲಿ ಹೋಗೋಣ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹಾಗಿದ್ರೆ ಇದೇ ರೋಡಲ್ಲಿ ಹೋಗ್ತಾರೆ.
ಟೋಲ್ ಕಟ್ಟೋ ಸವಸನೇ ಬೇಡ, ಫ್ರೀ ರೋಡಲ್ಲಿ ಹೋಗೋಣ ನಾವು.
ರೋಡ್ ಟ್ಯಾಕ್ಸ್ ಕಟ್ಟಿರಲ್ವಾ ಅಲ್ವೇ?
ಇಲ್ಲೂ ರೋಡ್ ಟ್ಯಾಕ್ಸ್ ಕಟ್ಟಿರ್ತೀವ?
ಏನು ರೋಡ್ ಟ್ಯಾಕ್ಸ್ ಕಟ್ಟಿದ್ರೆ ಗಾಡಿ ರಿಜಿಸ್ಟ್ರೇಷನ್ ಆಯ್ತದ?
ಓ.
ಇನ್ನಂತ ದಡ್ಪಡ್ಡಿ ಕೇಳಿ ನಾವು.
ನಾನೇನು ವೆಹಿಕಲ್ ತಗೊಂಡು ಓಡಾಡಿದ್ದೀನ?
ನಿನ್ ಗಂಡನ ಹತ್ರ ಕೇಳಿ ತಿಳ್ಕೊ.
ನಾನು ಗಂಡನ ಹತ್ರ ಕೇಳಿ ತಿಳ್ಕೊಬೇಕು.
ಈ ರೋಡಲ್ಲಿ ನೀನು ಓಡಾಡ್ತಾ ಇದೀಯ ಅಂದ್ರೆ ಈ ರೋಡಲ್ಲಿ ನೀನು ಟ್ಯಾಕ್ಸ್ ಕಟ್ಟಿದೀಯಾ? Road tax, life time tax ಒಂದ್ಸರಿ ಕಟ್ಬಿಡೋದು.
ಒಟ್ಟಿಗೆ ಕಟ್ಬಿಟ್ಟಿರ್ತೀವಾ? ಓ.
ಮತ್ತು ಟ್ರಾನ್ಸ್ಪೋರ್ಟಿಂಗ್ ವೆಹಿಕಲ್ಸ್ ಇರ್ತಾವಲ್ಲ, ಗೂಡ್ಸ್ ವೆಹಿಕಲ್ಲು ಮತ್ತು ಪ್ಯಾಸೆಂಜರ್ ಟ್ರಾನ್ಸ್ಪೋರ್ಟಿಂಗ್ ವೆಹಿಕಲ್ಸ್ಗಳು, ಬಸ್ಗಳು ಈ ಥರದವು, ಅವರು ರೋಡ್ ಟ್ಯಾಕ್ಸ್ ಕಟ್ತಾರೆ. ಇಷ್ಟು ವರ್ಷ ಅಂತ ಟೈಮ್ ಇರುತ್ತೆ, ಅದಾದ್ಮೇಲೆ ಪುನಃ ಕಟ್ಕೊಂಡು ಹೋಗ್ಬೇಕು.
ಮತ್ತೆ ಯಾಕೆ NH highway ಅಲ್ಲೂ ಕಟ್ಟಬೇಕು?
ನಿಮಗೆ ಒಳ್ಳೆ ಸುಗಮವಾಗಿ ಓಡಾಡೋಕ್ಕೆ ರಸ್ತೆ ಮಾಡ್ಕೊಡಿರಲ್ವಾ?
ಯಾಕೆ ಈ ರೋಡು ಚೆನ್ನಾಗೇ ಇಲ್ವಾ?
ಅಯ್ಯೋ, ನಿನ್ನ ಹತ್ರ ಯಾರು ತಲೆ ಚಚ್ಕೋತಾರೆ?
ನ್ಯಾಷನಲ್ ಹೈವೇ ಈ ರೋಡಲ್ಲಿ ಎಷ್ಟು ವೆಹಿಕಲ್ಸ್ ಜಾಸ್ತಿ ಆದವು ಅಂದ್ಬಿಟ್ಟು ಆ ರೋಡ್ ಮಾಡ್ತಾರೆ.
ಬಸ್ ಒಂಥರ ಡಿಫ್ರೆಂಟ್ ಆಗೈತೆ. ತಮಿಳ್ನಾಡು ಗಾಡಿ ಇದು. ಬಸ್ ಅಲ್ವಾ ಇದು?
ಏನದು?
It's a prime
Chennai to ಮಲೇನಾ.
Red bus.
ಚೆನ್ನಾಗೈತೆ bus. Sugam travels.com. Full form ಹೇಳು. ಇರು. KSRTC full form ಹೇಳು.
KSRTC.
Full form ಹೇಳು ಅಂದಿದ್ದು ನಾನು.
ಅದೇ KSRTC.
ಏನೋ ಕಂದಲೇ, ಏನೋ ಏನೋ ಏನೋ.
ಕ್ಯಾ ಬಾತ್ ಹೈ. ನೀನು ಹೇಳು KSRTC full form.
Karnataka ರಾಜ್ಯ ರಸ್ತೆ ಸಾರಿಗೆ ನಿಯಮಿತ.
ಇಂಗ್ಲೀಷಲ್ಲಿ.
ನೀನು ಓದಿದ್ಯಾ ಬಿಡು, ನಾನು ಟೆಸ್ಟ್ ಮಾಡಕ್ಕೆ ಅಂತ ಕೇಳಿದೆ. ನೀವು ಓದಿದಿರಿ ಓದಿದಿರಿ, ನಿಮ್ ಬುದ್ಧಿ ಐತೆ ಬಿಡಿ.
ನಿನ್ಗೆ
ನಂಗೆ ಗೊತ್ತಿತ್ತು, ಟೆಸ್ಟ್ ಮಾಡಕ್ಕಂತ ಕೇಳಿದಷ್ಟೇ.
ಅಯ್ಯೋ ಮುಂಡೆ ಮಕ್ಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಗೊತ್ತಿತ್ತಾ?
ಗೊತ್ತಿತ್ತು.
ಹೇಳು.
ಇವ್ರು
ಹೇಳೀಗ ಅಪ್ಪ ಹೇಳಿದ್ನೆ ರಿಪೀಟ್ ಮಾಡು.
ಕೇಳಕ್ಕೆ.
ಅಪ್ಪ ಹೇಳಿದ್ನ ರಿಪೀಟ್ ಮಾಡು.
ಅದೇ KSRTC.
ಅಪ್ಪ ಹೇಳಿದ್ನೆ ರಿಪೀಟ್ ಮಾಡು, ಅದನ್ನೇ ಫುಲ್ ಫಾರ್ಮ್ನ.
ಹೇಳಿ, ನಿಮ್ಗೆ ನೆನ್ಪೈತೆ ಇಲ್ವಾ ನೋಡ್ತೀನಿ. ಹೇಳ್ರಿ, ನೆನ್ಪೈತೆ ಇಲ್ವಾ ನೋಡ್ತೀನಿ.
ನಂಗ್ ನೆನಪಿಲ್ಲ, ನೀನು ಹೇಳು.
ಇಲ್ಲ, ನೀವ್ ಹೇಳಿ ಫಸ್ಟ್, ನಾನು ಹೇಳ್ತೀನಿ.
ನೀನು ಹೇಳಿ, ನೆನಪಿಸು, ನಾನು ನೆನಪಿಸ್.
ಇಲ್ಲ, ನೀವು ನೆನ್ಪಿಸಿ, ನಾನು ಹೇಳ್ತೀನಿ. ಒಂಚೂರು ಹೇಳಿ, ನಾನು ಹೇಳ್ತೀನಿ.
ಹೇಳಿ ಹೇಳಿ.
Karnataka State Road Transport Corporation.
ಹಾ, ಹೇಳೀಗ.
ಕರ್ನಾಟಕ
ಹೇಳವಾ.
ಅಷ್ಟೇ.
ವಾ.
ಅಷ್ಟೇ, ಜಾಸ್ತಿ ಹೇಳ್ಬಾರ್ದು.
ಹೇಳ್, ಫುಲ್ ಹೇಳ್ಬಿಡು.
ಬುದ್ಧಿವಂತರೆಲ್ಲ ನೀವೆಲ್ಲ ಕಲ್ತ್ಕೊಬಿಡ್ತೀರಿ, ಬೇಡ.
ಹೇಳಮ್ಮ ಫುಲ್.
ಅಷ್ಟೇ ಅಷ್ಟೇ. ಕರ್ನಾಟಕ. ಹೇಳ್ರಿ.
ಅಷ್ಟೇ.
ಸುಮ್ಮನೆ ಹೇಳು, ನಾನು ಹೇಳ್ತೀನಿ.
ಹೇಳು.
ಹೇಳ್ರಿ.
ಸುಮ್ಮನೆ ಹೇಳೋದಾದ್ರೆ.
Karnataka
State Road Transport Corporation.
Straight
Straight road
road port
Corporation.
Corporation. ಆಟಯ ಆಟಯಗಳೇ ಆಟಯ.
ಹುಣಸೂರಿಗೆ ಬಂದು, ಹುಣಸೂರಲ್ಲಿರೋದು ರಾಘವೇಂದ್ರ ಮಠ. ನಮ್ಮ ಪಿರಿಯಾಪಟ್ಟಣದಲ್ಲಿ ರಾಘವೇಂದ್ರ ಮಠ ಇಲ್ಲ. ಸೊ ಅದಕ್ಕೆ ಇವಾಗ ಹುಣಸೂರಿಗೆ ಬಂದಿದ್ದೀವಿ ಗೈಸ್. ಬನ್ನಿ ದೇವಸ್ಥಾನ.
A few moments later.
ಬಂದಿದ್ದೀವಿ ಇವಾಗ. ಡೋರ್ ಹಾಕ್ತೆ ಬಂದ್ಬಿಡ್ತೀನಿನ. ನಮ್ಮ ಅಪ್ಪ ಅಮ್ಮ ಮುಂದೆ ಹೋಗ್ತಾ ಅವ್ರೆ.
ಅಲ್ಲೋಗಿ.
ಇವಾಗ ಹೂ ತಗೊಳ್ಳೋಣ. ಈ ಗಣಪತಿಗೆ ದೀಪ ಸುಟ್ಟವ್ರೆ. ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ.
ತಾಳಿಗೆ ಇಟ್ಕೊಳ್ಳಿ.
ನಾವು ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತಿದ್ದೀವಿ. ಎಷ್ಟೊಂದು ಜನ ಬಂದವರು ಇವತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಈ ಪಾಪು ನೋಡಿ ಹೆಂಗ್ ಓಡಾಡ್ತೈತೆ ದೇವಸ್ಥಾನ ಎಲ್ಲ, ಕ್ಯೂಟ್ ಕ್ಯೂಟಾಗಿ.
ಪ್ರಸಾದ ಕೊಟ್ರು ಗೈಸ್ ನಮ್ಮಮ್ಮ.
ಹ್ಮ್.
ದರ್ಶನ ಆಯ್ತು ಗೈಸ್, ಇವಾಗ ಮನೆಗೆ ಹೋಗ್ತಾ ಇದ್ವಿ.
ಎಲ್ಲ ಅವ್ರು ಇಟ್ಟಿರೋದು ಅಂತ ನಾನ್ ತಗೊಂಡಿದ್, ನಾನಾದ್ರೆ ಒಂದೇ ತಗೊಂಡಿದ್ದು.
ಅಪ್ಪ ಜೇಬಲ್ಲಿ ಇಟ್ಕೊಂಡಿತ್ತು ಕಲ್ಸಕ್ರೆನ ಕೊಟ್ಟಿದ್ನ.
ರಾಘವೇಂದ್ರ ಸ್ವಾಮಿಗಳು ದೈವಾಂಶ ಸಂಭೂತರು.
ಆಮೇಲೆ
ಅವರು ಸಂಸಾರಿಗಳಾಗಿ ನಂತರ ಸಂಸಾರವನ್ನು ತ್ಯಜಿಸಿ ಸನ್ಯಾಸಿಯಾಗಿದ್ದು.
ಅಪ್ಪ ಅಪರೂಪಕ್ಕೆ ಪಾನಿಪುರಿ ಕೊಡ್ಸಕ್ ಕರ್ಕೊಂಬಂದೈತೆ. ನಮ್ಮ ಅಪ್ಪಂಗೆ ಪಾನಿಪುರಿ ಗೋಬಿ ಅಂದ್ರೆ ಎಲ್ಲ ಆಗಲ್ಲ. ಇವತ್ತು ನಾವೇ ಫೋರ್ಸ್ ಮಾಡಿ ಬಾರಪ್ಪ ಕೊಡ್ಸು ಅಂತ ಕರ್ಕೊಂಡು ಬಂದಿದ್ದೀವಿ. ನಾನು ಮಸಾಲ ಪುರಿ ತಗೊಂಡಿದ್ದೀನಿ, ನಮ್ಮ ಅಪ್ಪನೂ ಮಸಾಲ ಪುರಿ ತಗೊಂಡೈತೆ, ಅಮ್ಮ ಮಾತ್ರ ದಹಿ ಪುರಿ ತಗೊಂಡೈತೆ.
ಯಾವಾಗ್ಲೂ ನೋಡಿ ಇವಳ್ದೇ ಲೇಟು. ಯಾವಾಗ ಕರ್ಕೊ ಬಂದ್ರು ಹಂಗೆ ತಿನ್ನೋದ್ರಲ್ಲಿ ಎಲ್ಲೋದ್ರು ಲೇಟೇ ಇವಳು. ಸುಕ್ಕ ಪುರಿ ಕೇಳ್ಕೊಂಡು ನಿಂತವಳೆ ನೋಡಿ.
ಇದು
ನೋಡಿ, ಯಾವಾಗಲೂ ನನ್ನ ಗಂಡ ಡುಮ್ಮಿ ಡುಮ್ಮಿ ಅನ್ನೋದು, ನಾನು ಅಷ್ಟಪ್ಪ ಇದೀನಾ?
ಅಲ್ಲಿ ನೋಡ್ಕೊಂಡು ಬಿದ್ದಿದ್ದು ಮಗ.
ಡುಮ್ಮ ಆಂಟಿ ಡುಮ್ಮ. ನೋಡಿ, ಕೊನೆಗೂ ಇಸ್ಕೊಂಬಂದವಳೆ ಎರಡ ಎಮ್ಮೆ ತಿಮ್ಮಿ.
ಹೆಂಗೆ ನಾವು?
ಸೂಪರ್.
ರೀ, ಯಾಕೆ ಉಪ್ಪನ್ ಕದಿಯಲ್ಲ ಹೇಳು?
ಉಪ್ಪಿನ ಸತ್ಯಾಗ್ರಹ ಮಾಡಿ ಸ್ವಾತಂತ್ರ್ಯ ಸಿಗ್ತಲ್ಲ ನಮಗೆ, ಅದಕ್ಕೋಸ್ಕರ ಉಪ್ಪನ್ನ ಕದಿಯಲ್ಲ.
ಉಪ್ಪು ಕದ್ರೆ ಸಾಯೋ ಗಂಟೆನೂ ಸಾಲ ತೀರ್ಸೋಕ್ಕಾಗಲ್ಲ. ಉಪ್ಪು ಯಾರು
ಉಪ್ಪಿನ ಋಣ ತೀರ್ಸಕ್ಕಾಗಲ್ಲ ಅಂತ.
290. 290.
ಉಪ್ಪು ಎಣ್ಣೆ ಅದಕ್ಕೆ ಏನೇ ಇಸ್ಕೊಂಡ್ರು.
ತಾನೇ ಅಯ್ಯಮ್ಮ.
ಅಯ್ಯೋ, ಈ ಸೀರೆ ಇದು ಬೇರೆ ಹಿಡ್ಕೊಳ್ರಿ. ಅಣ್ಣ ಅಣ್ಣ ಅಣ್ಣ, ತೆಗಿಯ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ತೆಗೀರಿ. ಏ ಡಬ್ಬ ತೆಗೀರಿ. ಸರಿ, ಈಗ ಸೀರೆ ಇಟ್ಕೊಂಡು ಕವರ್ ಇಟ್ಕೊಳಕ್ ಐತಿಲ್ಲ.
ಇವಾಗ ಮನೆಗೆ ಹೋಗ್ತಾ ಇದ್ವಿ. ಅಪ್ಪ ಸರ್ಪ್ರೈಸ್ ಆಗಿ ಮಾದೇವ ಫಿಲಮ್ ಕರ್ಕೊಂಡೋಯ್ತೈತೆ.
Congratulation brother, congratulation. Okay.
ಒಳ್ಳೆ ಬುದ್ಧಿ ಬಂದು ತುಂಬಾ ದಿನದಿಂದ ಅನ್ಕೋತಾ ಇದ್ದೋ ಮಾದೇವ ಫಿಲಮ್ಗೆ ಹೋಗ್ಬೇಕು ಅಂತ, ಓಕೆ ಆಗಿರ್ಲಿಲ್ಲ.
ತುಂಬಾ ದಿನದಿಂದ ಅವರೇ ಹೇಳ್ತಾ ಇದ್ರು, ಕರ್ಕೊಂಡು ಹೋಗಿರ್ಲಿಲ್ಲ. ಇವಾಗ ಕರ್ಕೊಂಡು ಹೋಯ್ತವ್ರೆ.
ಇವತ್ ಕರ್ಕೊಂಡ್ ಹೋಯ್ತೈತೆ. ಬನ್ನಿ ಗೈಸ್, ಹೋಗೋಣ.
ಅಲ್ಲಿಗೆ ಹೋಗ್ಬೋದಾಗಿತ್ತಲ್ಲ ರೀ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇಲ್ಲಿಂದ ಹತ್ಬಿಟ್ಟು ಇಳಿದ್ಬಿಟ್ಟು ಅಲ್ಲಿಂದ ಹತ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಹತ್ಬೋದಾಗಿತ್ತಲ್ಲ ರೀ.
ಇವಾಗ ಇಂಟರ್ವಲ್ ಬಿಟ್ಟವ್ರೆ ಗೈಸ್.
ಸುಮ್ಮನೆ ಯಾಕೆ ಅಲ್ಲಿ ಗಂಟ ಅಲ್ಲಿಗೆ ಇಲ್ಲಿಗೆ ತಗೊಂಡ್ರೆ? ಅಲ್ಲ ಕಂಚಂದ, ಇಲ್ಲಿಂದ ಇಳಿದ್ರೆ ಅಲ್ಲಿಗೆ ಹೋಗ್ಬೋದು, ಅಲ್ಲಿಂದ ಹತ್ತಿದ್ರೆ ಇಲ್ಲಿಗೆ ಬರ್ಬೋದು.
ಹಾ, ಇದು ಹಂಗೆ ಶಾರದಾ ಥಿಯೇಟರ್ ತಾನೇಪ್ಪ ಅದು?
ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ? ಹಾಂ.
ಇದು ಮಹದೇಶ್ವರ.
ಇದು ಮಾದೇಶ. ಶಾರದಾ ಥಿಯೇಟ್ರಲ್ಲಿ ಅಪ್ಪ ಐತೆ ಜಾಸ್ತಿ ಸ್ವಲ್ಪ.
ಅದ್ರಲ್ಲಿ ಅಪ್ಪ ಐತೆ, ನೆಗೆಯಕ್ಕಾಗಲ್ಲ, ಇದ್ರಲ್ಲಿ ನೆಗಿಬೋದ.
ಹಿಂಗೆ ನಕ್ಕ ಬಿಡ್ಬೋದಪ್ಪ.
ಹೇಳ್ಬೋದು.
ಅದು ಇರೋದೇ ಬಾಲ್ಕನಿಲಿ ಮೂರು ಮತ್ತೊಂದು.
ಇಲ್ಲ, ಅಲ್ಲಿಂದ ಹತ್ಬಿಡ್ಬೋದು ಬೇಕಾದ್ರೆ. ಹ್ಞೂ.
ಸಿನಿಮಾ ಚೆನ್ನಾಗೈತೆ, ಬಟ್ ಓಡ್ತಾ ಚೆನ್ನಾಗಿದೆ.
ಸಿನಿಮಾ ಹೆಂಗೈತೆ ರೀ?
ಚೆನ್ನಾಗಿದೆ ಮಾದೇವ.
ಸಕ್ಕತ್ತಾಗೈತೆ ಸಿನಿಮಾ.
ಸೊ ಇವಾಗ ಮನೆಗೆ ಬಂದಾಗ ಎಷ್ಟು ಟೈಮು 10:30 ಆಗ್ತಾ ಬಂತು. ಫಿಲಮ್ ಮಾತ್ರ ಚಿಂದಿಯಾಗಿತ್ತು. ವಿನೋದ್ ಪ್ರಭಾಕರ್ ಆ್ಯಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ನೀವು ಎಲ್ಲ ಹೋಗಿ ಫಿಲಮ್ನ ನೋಡಿ, ಕನ್ನಡ ಸಿನಿಮಾಗಳನ್ನ ಫಿಲಮ್ ಥಿಯೇಟ್ರಿಗೆ ಹೋಗಿ ನೋಡಿ, ಕನ್ನಡ ಸಿನಿಮಾಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಸೊ ಈ ಒಂದು ವ್ಲಾಗು ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then keep watching. Love you all. Bye.